ಹತ್ತತ್ರ ನಿಂತ್ಕೊಳ್ರಿ, ಹತ್ತತ್ರ ನಿಂತ್ಕೊಳ್ರಿ. ಯಾರಿಗೆ?
ಭಾರತದ ಸೂಪರ್.
ನಾನು ಮುಖ್ಯವಾಗಿ ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ವಿಚಾರ ಏನು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಒಳ ಮೀಸಲಾತಿಯನ್ನು ಕಲ್ಪಿಸುವುದು ಸಂವಿಧಾನಬದ್ಧವಾಗಿದೆ. ಇದನ್ನು ಅನುಷ್ಠಾನಗೊಳಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತಕ್ಕಂತಹ ಒಂದು ಆಗಸ್ಟ್ ಒಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸುಪ್ರೀಂ ಕೋರ್ಟು ಏನು ತೀರ್ಪನ್ನು ನೀಡ್ತು, ಇದು ಒಂದು ಐತಿಹಾಸಿಕವಾಗಿರ್ತಕ್ಕಂತಹ ಒಂದು ತೀರ್ಪಾಗಿದೆ. ಕ್ರಿಸ್ತಪೂರ್ವ ಎರಡು ಸಾವಿರದ ಐನೂರು ವರ್ಷಗಳಿಂದ ಭಾರತದಲ್ಲಿ ಈ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಜಾರಿಯಲ್ಲಿದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಪಂಚಮರು. ಪಂಚಮರನ್ನ ತುಳಿದು ಶೂದ್ರರು, ಶೂದ್ರರನ್ನ ತುಳಿದು ವೈಶ್ಯರು, ವೈಶ್ಯರನ್ನ ತುಳಿದು ಕ್ಷತ್ರಿಯರು, ಕ್ಷತ್ರಿಯರನ್ನ ತುಳಿದು ಬ್ರಾಹ್ಮಣರು, ಹೀಗೆ ಒಬ್ಬರನ್ನು ತುಳಿದು ಒಬ್ಬರನ್ನು ಒಬ್ಬರ ಮೇಲೆ ಬರ್ತಾ ಇದ್ದಾರೆ. ಇದೊಂದು ಶ್ರೇಣೀಕೃತ ಜಾತಿ ವ್ಯವಸ್ಥೆ ಇಂಡಿಯಾದೊಳಗಡೆ ಇದೆ. ಸೊ ಕರ್ನಾಟಕದೊಳಗೆ, ಇಂಡಿಯಾದೊಳಗಡೆ ಅಸ್ಪೃಶ್ಯರು ಅಂತ ಹೇಳಿದ್ರೆ ಯಾರು ಅಂದ್ರೆ, ಪಂಚಮರು ಅಂದರೆ ಯಾರು ಅಂದರೆ ಅಸ್ಪೃಶ್ಯರು. ಅಸ್ಪೃಶ್ಯರು ಅಂತ ಯಾರು ಹೇಳಿದ್ರೆ ಯಾರು ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿಯವರು. ಸುಮಾರು ಭಾರತದಲ್ಲಿ ಅಂದಾಜು ಸಾವಿರದ ಐನೂರು ಪರಿಶಿಷ್ಟ ಜಾತಿಗಳು ಇದ್ದಾವೆ. ಸೊ ಈ ಪರಿಶಿಷ್ಟ ಜಾತಿಗಳು ಮುಂದುವರಿದ ಜಾತಿಗಳಿಗೆ ಸಮನಾಗಿ ಬರಬೇಕು ಅಂತ ಹೇಳಿ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಪರಿಶಿಷ್ಟ ಜಾತಿಗಳಿಗೆ ಮೀಸಲಾತಿಯನ್ನು ಕಲ್ಪಿಸಿದರು. ಪರಿಶಿಷ್ಟ ಜಾತಿಗಳಿಗೆ ನೂರ ಒಂದು ಜಾತಿಗಳನ್ನು ಇಟ್ಟು ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟರು. ಈ ನೂರ ಒಂದು ಜಾತಿಯೊಳಗಡೆ ಪ್ರಬಲ ಜಾತಿಗಳು ದುರ್ಬಲ ಜಾತಿಗಳನ್ನು ತುಳಿದು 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 ಇಡೀ ಮೀಸಲಾತಿಯನ್ನು ಕಬಳಿಸ್ತಾ ಬಂದವು. ಆದರೆ ಇದೊಂದು ರೀತಿಯಲ್ಲಿ ನೋಡಿದಾಗ ಅಸಮಾನತೆ ಎದ್ದು ಕಾಣ್ತಾ ಇತ್ತು. ಆದರೆ ಎಲ್ಲ ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಈ ಮೀಸಲಾತಿ ಸಮನಾಗಿ ಹಂಚಿಕೆ ಆಗಬೇಕು ಅಂತ ಹೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕಳೆದ ಮೂವತ್ತು ವರ್ಷಗಳಿಂದ ಹೋರಾಟವನ್ನು ಆರಂಭ ಮಾಡ್ತು. ಪರಿಶಿಷ್ಟ ಜಾತಿಯೊಳಗಿನ ಉಪಜಾತಿಗಳಿಗೆ ಮೀಸಲು ಒಳ ಮೀಸಲಾತಿಯನ್ನು ಕಲ್ಪಿಸೋದು ಸಂವಿಧಾನಬದ್ಧವಾಗಿದೆ ಅಂತ ಹೇಳಿ ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿಯೇ ಪಂಜಾಬ್ ಸರ್ಕಾರ ಒಳ ಮೀಸಲಾತಿಯನ್ನು ಕೊಡ್ತು. ಇದಾದ ನಂತರದಲ್ಲಿ ಆಂಧ್ರದಲ್ಲಿ, ತಮಿಳುನಾಡಿನಲ್ಲಿ, ಹರಿಯಾಣದಲ್ಲಿ ಚಳವಳಿಗಳು ಆರಂಭ ಆದವು. ಒಳ ಮೀಸಲಾತಿಯನ್ನು ಕಲ್ಪಿಸೋದು ಸಂವಿಧಾನಬದ್ಧವಾಗಿದೆ, ಅದು ಅನುಷ್ಠಾನಗೊಳಿಸ್ತಕ್ಕಂಥದ್ದು ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇದೆ ಅಂತ ಏನು ತೀರ್ಪು ಬಂದಿದೆ. ಈ ತೀರ್ಪು ಬಂದು ಎರಡು ತಿಂಗಳು ಕಳೀತಾ ಬಂದಿದ್ದರೂ ಕೂಡ ಸಿದ್ದರಾಮಯ್ಯನವರು ಇದುವರೆಗೂ ಕೂಡ ಚಕಾರ ಎತ್ತಿಲ್ಲ. ಅಸೆಂಬ್ಲಿ ಚುನಾವಣೆ ನಡೀತಕ್ಕಂಥ ಸಂದರ್ಭದಲ್ಲಿ ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿ ಈ ಇಶ್ಯೂ ಇದೆ. ಯಾವುದು? ಒಳ ಮೀಸಲಾತಿ ವಿಷಯವನ್ನು ಅವರು ಚುನಾವಣಾ ಪ್ರಣಾಳಿಕೆಯಲ್ಲಿ ಹಾಕಿದ್ದಾರೆ. ಏನು ಅಂತ ಹೇಳಿದ್ರೆ, ನಮ್ಮ ಸರ್ಕಾರ, ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮೊದಲನೇ ಸಚಿವ ಸಂಪುಟದಲ್ಲಿ ನಾವು ಈ ಇಶ್ಯೂವನ್ನು ಬಗೆಹರಿಸ್ತೀವಿ, ಇದನ್ನು ಜಾರಿಗೆ ತರ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಸಿದ್ದರಾಮಯ್ಯನವರು ಕೊಟ್ಟಿದ್ದರು. ಆದರೆ ಎರಡು ತಿಂಗಳು ಕಳೆದರೂ ಸಹ ಸಿದ್ದರಾಮಯ್ಯನವರು ಈ ಕ್ಷಣಕ್ಕೂ ಕೂಡ ಈ ಒಳ ಮೀಸಲಾತಿ ವಿಚಾರದ ಬಗ್ಗೆ ಗಮನ ಹರಿಸ್ತಾ ಇರೋದು ಅದೊಂದು ದೊಡ್ಡ ನೋವಿನ ಸಂಗತಿಯಾಗಿದೆ. ಹಾಗಾಗಿ ಈ ನಿದ್ದೆ ಮಾಡ್ತಕ್ಕಂಥ ಸರ್ಕಾರವನ್ನು ನಾವು ಬಡಿದೆಬ್ಬಿಸಬೇಕಾದ್ರೆ ನಾವು ತಮಟೆ ಚಳವಳಿಯನ್ನು ಮಾಡಬೇಕು ಅನ್ನುವಂಥ ಒಂದು ನಿರ್ಧಾರವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ತಗೊಂಡಿದೆ. ಈ ಹಿನ್ನೆಲೆ ಒಳಗಡೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಇಡೀ ರಾಜ್ಯಾದ್ಯಂತ ಏಕಕಾಲದಲ್ಲಿ ಈ ಮಲಗಿರ್ತಕ್ಕಂಥ ರಾಜ್ಯ ಸರ್ಕಾರವನ್ನು ಎಚ್ಚರಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಡೀ ರಾಜ್ಯಾದ್ಯಂತ ತಮಟೆ ಚಳುವಳಿಯನ್ನು ನಾವು ಮಾಡ್ತಾ ಇದ್ದೀವಿ.